ಎಂತ ಒಂದು ರೆಡ್ ಬೈಂಡಿಂಗ್ ನಲ್ಲಿ ಹಿಡ್ಕೊಂಡು ಕಾನ್ಸ್ಟಿಟ್ಯೂಷನ್ ನ ಹೆಸರಿನಲ್ಲಿ ಏನು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ? ನಿಮ್ ಯೋಗ್ಯತೆಗೆ 18 ತಿಂಗಳಾಯ್ತು. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ನಡೆಸ್ತಕ್ಕಂಥ ಇವತ್ತು ಧೈರ್ಯ ಇರ್ತಕ್ಕಂಥ ಈ ಕಾಂಗ್ರೆಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ವ್ಯವಸ್ಥೆ ಉಳಿಸ್ತೀರಾ ನೀವು? ಉಳಿಸೋಣ ನೀವು? 18 ತಿಂಗಳಾಯ್ತು, ಯಾಕಪ್ಪ ಚುನಾವಣೆ ನಡೆಸ್ತಿಲ್ಲ? ಸ್ಥಳೀಯ ಸಂಸ್ಥೆಗಳಲ್ಲಿ ಚುನಾವಣೆಗಳು ನಡೀದೇ ಇರೋದ್ರಿಂದ ಕೇಂದ್ರದಿಂದ ಬರ್ತಕ್ಕಂಥ 15ನೇ ಹಣಕಾಸು ಆಯೋಗದ ಸುಮಾರು 2,500 ಕೋಟಿ ಕರ್ನಾಟಕ ರಾಜ್ಯಕ್ಕೆ ಇವತ್ತು ಹಣ ಬರಲಿಲ್ಲ, ಹಳ್ಳಿಗಳ ಅಭಿವೃದ್ಧಿಗೆ ದುಡ್ಡು ತರಲಿಕ್ಕಾಗಲಿಲ್ಲ. ಇವರ ಯೋಗ್ಯತೆಗೆ ನಮಗೆ ಹೇಳ್ತಾರೆ ಕೇಂದ್ರದಲ್ಲಿ ಮಂತ್ರಿ ಇದ್ದಾರೆ, ನಮ್ಮ ಪರವಾಗಿ ಮಾತನಾಡಲಿ ಅಂತಾರೆ. ಇಲ್ಲಿ ಒಂದು ಕಡೆ ದೇವೇಗೌಡರ ಕುಮಾರಸ್ವಾಮಿ ಇಬ್ಬರನ್ನು ಮುಗಿಸ್ಲೇಬೇಕು ಅಂತ ಹೇಳಿ ನಮ್ಮನ್ನ ರಾಜಕಾರಣದಲ್ಲಿ ಕುತಂತ್ರದಿಂದ ಮುಗಿಸ್ಲೇಬೇಕು ಅಂತ ಹೊರಟಿರ್ತಕ್ಕಂಥ ನಿಮಗೆ ಯಾವ ನೈತಿಕತೆ ಇಟ್ಕೊಂಡು ಕುಮಾರಸ್ವಾಮಿ ದೇವೇಗೌಡರ ಬಗ್ಗೆ ಮಾತಾಡ್ತೀರಿ? ಪಾಪ ಅಭಿವೃದ್ಧಿ ಬಗ್ಗೆ ಹೇಳ್ತಾರೆ. ಇಲ್ಲಿ ಕೆಲವರು ಹಿರಿಯರು ಇರಬಹುದು. ಇಲ್ಲಿ 1983 ರಾಮಕೃಷ್ಣ ಹೆಗಡೆ ಅವರನ್ನ ಪ್ರಥಮ ಬಾರಿಗೆ ಕಾಂಗ್ರೆಸ್ ಸರ್ಕಾರ ಬಂದಾಗ ಇದೇ ದೇವೇಗೌಡರು ಕನಕಪುರದಲ್ಲಿ ಚುನಾವಣೆ ನಿಲ್ಲಿಸಿದ್ರು. ಹೇಳ್ತಾರಲ್ಲ, ಏನ್ ಮಾಡಿದ್ರು ದೇವೇಗೌಡರು ಕುಮಾರಸ್ವಾಮಿ ರಾಮನಗರ ಜಿಲ್ಲೆಗೆ ಅಂತ ಕೇಳ್ತಾರಲ್ಲ ಮಹಾನುಭಾವರು. 83ನೇ ಇಸ್ವಿನಲ್ಲಿ ಎಷ್ಟು ಹಳ್ಳಿಗಳಲ್ಲಿ ವಿದ್ಯುತ್ ಶಕ್ತಿಯ ಸಂಪರ್ಕ ಇತ್ತು, ಎಷ್ಟು ಹಳ್ಳಿಯ ರಸ್ತೆಗಳಿತ್ತು, ಹೆಣ್ಣು ಮಕ್ಕಳನ್ನ ಹೆರಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಚಿಕ್ಕದಲ್ಲಿ ಹೊತ್ಕೊಂಡ್ ಬರ್ಬೇಕಾಗಿತ್ತು. ಆ ಪರಿಸ್ಥಿತಿ. ಕನಕಪುರದಲ್ಲಿ ವಿದ್ಯುತ್ ಶಕ್ತಿ ಕಂಬ ಏರಿಸಿದಾಗ ಎಲೆಕ್ಷನ್ ಕಮಿಷನ್ ಇಂದ ನೋಟಿಸ್ ಕೊಡ್ತಾರೆ ಅಂತ ಹೇಳಿ ಚನ್ನಪಟ್ಟಿ ಕಂಬ ಎಲ್ಲ ದೇವೇಗೌಡರು ಇಲ್ಲಿ ಕಳಿಸಿದ್ರು ವಿದ್ಯುತ್ ಶಕ್ತಿಯ ಸಂಪರ್ಕಕ್ಕೆ. channapattana ದ ಜನ ಕೆಲವರು ಹಿರಿಯರಿರ್ಬೋದು ಇಲ್ಲಿ, ಅವತ್ತು ವರದೇಗೌಡರು MLA ಅವರು. ಯಾವ ನಂಜುಂಡಪ್ಪ ವರದಿ ಕಾಂಗ್ರೆಸ್ ನಾಯಕರು ಕೇಳ್ತೇನೆ, ಯಾವ ನಂಜುಂಡಪ್ಪ ವರದಿಯನ್ನು ಕೊಟ್ಟಿದ್ರು? ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ತಾರೆ, ಉತ್ತರ ಕರ್ನಾಟಕದ ಬಗ್ಗೆ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳಿ. ಬೆಂಗಳೂರು ನಗರಕ್ಕೆ 50 ಕಿಲೋಮೀಟರ್ ವಿಧಾನಸೌಧ ನೆರಳು ಬೀಳ್ತದೆ ಕನಕಪುರ, ರಾಮನಗರ, channapattana ಕ್ಕೆ. 83ರಲ್ಲಿ ಒಂದು ವರದಿ 2004ರಲ್ಲಿ ಕೊಟ್ಟಿದ್ರಲ್ಲ SM Krishna ಅವರ ಕಾಲದಲ್ಲಿ ನಂಜುಂಡಪ್ಪ ವರದಿ. ಆ ವರದಿನಲ್ಲಿ ಇದೇ ಕನಕಪುರ ನಮ್ಮ ರಾಜ್ಯದ ತಾಲೂಕುಗಳೇನಿದ್ದಾವೆ 173ನೇ ಸ್ಥಾನದಲ್ಲಿದ್ದಂತ ಕನಕಪುರ 173 ಸ್ಥಾನದಲ್ಲಿ ಬಡತನದಲ್ಲಿ. ರಾಮನಗರ ಯಾವ ಸ್ಥಾನದಲ್ಲಿತ್ತು, ಮಾಗಡಿ ಯಾವ ಸ್ಥಾನದಲ್ಲಿತ್ತು? ಇದಕ್ಕೆ ಈ ಜಿಲ್ಲೆಯ ಅಭಿವೃದ್ಧಿಗೆ ಯಾರಿಂದ ಕೊಡುಗೆ ಎಷ್ಟಾಗಿದೆ ಅಂತಕ್ಕಂಥದ್ದನ್ನು ನಾವು ಜಾಗ್ತೆ ಒಳಗಿಲ್ಲ, ನಮ್ಮ ಕರ್ತವ್ಯ ನಿರ್ವಹಿಸಿದ್ದೇವೆ. ಬರೀ ರಾಮನಗರ ಜಿಲ್ಲೆಗಷ್ಟೇ ಅಲ್ಲ, ಇಡೀ ರಾಜ್ಯದ ಶಿಕ್ಷಣ ಕ್ಷೇತ್ರಕ್ಕೆ ಯಾವ ರೀತಿ ಕೆಲಸ ಮಾಡಿದ್ದೇವೆ. ನಿನ್ನೆ ದಿನ ನಿಮ್ಮ ಲೋಕಾಯುಕ್ತ ಉಪಲೋಕಾಯುಕ್ತ ಕೆಸಿ ಜನರಲ್ ಆಸ್ಪತ್ರೆ ಹೋಗಿದ್ದಾರೆ. ಕೆಸಿ ಜನರಲ್ ಆಸ್ಪತ್ರೆಗೆ ಇದೇನು ಆಸ್ಪತ್ರೆನೋ ಬೂತ್ ಬಂಗ್ಲೆನೋ ಅಂತ ಹೇಳಿ ಆ ಲೋಕಾಯುಕ್ತರು ನಿನ್ನೆ ಟಿವಿ ಮುಂದೆ ಮಾತನಾಡ್ತಾರೆ. ನಿಮಗೆ ಏನಾದ್ರೂ ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರಕ್ಕೆ, ನಿಮ್ಮ ಮಂತ್ರಿಗಳಿಗೆ ಏನಾದ್ರು ಮಾನ ಮರ್ಯಾದೆ ಇದೆಯಾ ನಮ್ಮ ಬಗ್ಗೆ ಚರ್ಚೆ ಮಾಡಲಿಕ್ಕೆ? ಅಲ್ಲೆಲ್ಲ ಬಳ್ಳಾರಿನಲ್ಲಿ ಆ ಗ್ಲೂಕೋಸ್ ಗರ್ಭಿಣಿ ಹೆಣ್ಣು ಮಕ್ಕಳಿಗೆ ಹೆರಿಗೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಆ ಕಳಪೆ ಗ್ಲೂಕೋಸ್ ಕೊಟ್ಟು 4 ಜನ 5 ಜನ ಇವತ್ತಲ್ಲಿ ತಾಯಿಯನ್ನು ಸತ್ತಿದ್ದಾರೆ. ಯಾವನಾದ್ರೂ ಒಬ್ಬ ಮುಖ್ಯಮಂತ್ರಿಗಳನ್ನು ಒಳಗೊಂಡಂತೆ ಯಾರಾದ್ರೂ ಧ್ವನಿ ಎತ್ತಿದ್ರ ಆ ಕುಟುಂಬದ ಪರವಾಗಿ? ನೀವು ನಮಗೆ ನನ್ನ ಪಕ್ಷದ ಬಗ್ಗೆ ಚರ್ಚೆ ಮಾಡ್ತೀರಾ? ಬಹಳ ದಿನ ಇದೆ ಇನ್ನು. ಏನ್ ನಿಖಿಲ್ ಕುಮಾರಸ್ವಾಮಿ ಹೇಳಿದಂತ ರೀತಿಯಲ್ಲಿ ಒಂದು ಉಪಚುನಾವಣೆಯಲ್ಲಿ ಇದೇನು ಮುಗಿದೋಗಲ್ಲ. ಈಗಾಗಲೇ ಬಹುಶಃ ಅಶೋಕ್ ಅವರು ಹೇಳಿದ್ರು ಮೊನ್ನೆ, 2008 2013 ಇದೇ ಬಿಜೆಪಿ ಪಕ್ಷದಲ್ಲಿ 20 ಚುನಾವಣೆ ಗೆಲ್ತಾರೆ. ಉಪಚುನಾವಣೆ 5 ವರ್ಷ ಸರ್ಕಾರ ಮಾಡಿದ್ರು, 13ಕ್ಕೆ ಏನಾಯಿತು? ಇದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾಗಿ 18ಕ್ಕೆ ನಮ್ಮಿಂದ 8 ಜನ 5 ಜನ ಕರ್ಕೊಂಡು ಹೋಗಿದ್ರಲ್ಲ, 130 ಸ್ಥಾನದಿಂದ ಎಲ್ಲಿಗೆ ಬಂದು ಹೇಳಿದ್ರಿ? ಮತ್ತೆ ಆದಂತ ಚುನಾವಣೆ 20 25 ಚುನಾವಣೆ ಬಿಜೆಪಿ ಪಕ್ಷದಲ್ಲಿ ನಡೆಸಿದ್ರು, 66 ಸ್ಥಾನಕ್ಕೆ ಬಂದರು. ಇವತ್ತು 136 138 ಅಂತ ಹೇಳ್ತಿರಲ್ಲ ನೀವು, ಮುಂದಿನ ಚುನಾವಣೆ 38 ಗೆಲ್ಲಿ ನೋಡೋಣಂತೆ. ಜನ ಈಗಾಗಲೇ ಏನ್ ತೀರ್ಮಾನ ಮಾಡಿದ್ದಾರೆ ಗೊತ್ತಾ? ಈ 3 ಬೈ ಎಲೆಕ್ಷನ್ ಮೇಲೆ ಫಲಿತಾಂಶ ನಿರ್ಧಾರ ಆಗೋದಿಲ್ಲ. ಇದು channapattana ನನ್ನ ತಂದೆ ತಾಯಿ ಮನವಿ ಮಾಡ್ತೇನೆ.